ನಮಸ್ತೆ, ಡಾಕ್ಟರ್ ಮುನಿರಾಜು. ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚನ್ನರಾಯಪಟ್ಟಣ. ಈ ಮೈಸೂರು ವಿಶ್ವವಿದ್ಯಾಲಯದ ಒಂದು ವ್ಯಾಪ್ತಿಯಲ್ಲಿ ಚನ್ನರಾಯಪಟ್ಟಣ ಕಾಲೇಜು ಬರುತ್ತೆ. ನಮ್ಮ ವಿದ್ಯಾರ್ಥಿಗಳಿಗೆ NEP ಪ್ರಕಾರ ಸ್ಥಳೀಯವಾಗಿರುವಂಥ ದೇಗುಲಗಳ ಬಗ್ಗೆ ಮಾಹಿತಿಯನ್ನ ಕಲೆಕ್ಟ್ ಮಾಡೋಕ್ಕೆ ತಿಳಿಸಿದ್ದು. ಹಾಗಾಗಿ ಈ ಒಂದು ಚನ್ನರಾಯಪಟ್ಟಣದ ಶಾಂತೇಶ್ವರ ದೇವಾಲಯಕ್ಕೆ ಮಕ್ಕಳೊಂದಿಗೆ ವೀಕ್ಷಣೆಗೆ ಬಂದಿದ್ದೀವಿ. ಅದನ್ನ ಮಕ್ಕಳು ಸಹ ವೀಕ್ಷಿಸಿ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ.
ಹಲೋ, ನಮಸ್ಕಾರ. ನಾನ್ ನಿಮ್ಮ ಸಚಿನ್. ಸ್ನೇಹಿತರೆ, ಇವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚನ್ನರಾಯಪಟ್ಟಣ ಇತಿಹಾಸ ವಿಭಾಗದಿಂದ ಆ ವಿದ್ಯಾರ್ಥಿಗಳನ್ನ ಸ್ಥಳೀಯ ಇತಿಹಾಸವನ್ನ ಕುರಿತಂತೆ NEP ಮಾದರಿಯಲ್ಲಿ ಇಂಟರ್ನ್ಶಿಪ್ ಎಂಬತಕ್ಕಂತಹ ಒಂದು ಆಯ್ಕೆ ಇದ್ದಿದ್ದು, ಇತಿಹಾಸದ ವಿದ್ಯಾರ್ಥಿಗಳು ಚನ್ನರಾಯಪಟ್ಟಣ ತಾಲೂಕಿನ ಸ್ಥಳೀಯ ವಿಚಾರಗಳ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ಹಂಚ್ಕೊಳ್ಳೋದಕ್ಕೆ ಬಂದಿದ್ದಾರೆ. ಆ ವಿದ್ಯಾರ್ಥಿಗಳ ತಂಡವನ್ನ ನಾವು ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂತಹ ಡಾಕ್ಟರ್ ಮುನಿರಾಜು ಸರ್ ಅವರ ಜೊತೆಯಲ್ಲಿ ವಿದ್ಯಾರ್ಥಿಗಳ ಇಂಟರ್ನ್ಶಿಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೇರವಾಗಿ ಅವರ ಜೊತೆ ಕೆಲವೊಂದು ಮಾಹಿತಿಗಳನ್ನ, ಸ್ಥಳೀಯ ಮಾಹಿತಿಗಳನ್ನ ನಾನು ನಿಮ್ಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೇನೆ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚನ್ನರಾಯಪಟ್ಟಣ. ಮತ್ತು ನಾವು ಇತಿಹಾಸ ವಿಭಾಗದ ವಿದ್ಯಾರ್ಥಿಗಳು, ಅಂತಿಮ BA ವಿದ್ಯಾರ್ಥಿಗಳು. ಇಲ್ಲಿ ಬಂದಿರುವ ಉದ್ದೇಶ ಏನಂದ್ರೆ, ಇತಿಹಾಸದ ವಿಭಾಗದ ಒಂದು ವಿಷಯವಾಗಿ, ಇಂಟರ್ನ್ಶಿಪ್ ವಿಷಯವಾಗಿ ನಾವು ಈ ದೇವಾಲಯದ ಬಗ್ಗೆ, ಈ ದೇವಾಲಯದ ಮಾಹಿತಿ ಬಗ್ಗೆ ನಾವು ಇಲ್ಲಿ ಕಲಿಕೆಯಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಇಂಟರ್ನ್ಶಿಪ್ ವಿಷಯದ ಇತಿಹಾಸದ ಬಗ್ಗೆ ನಾವು ಮೂರು ಜನ ವಿದ್ಯಾರ್ಥಿಗಳು. ನನ್ನ ಹೆಸರು ರಕ್ಷಿತ್ BR, Kishore SM, Avinash R. ನಾವು ಮೂರು ಜನ ವಿದ್ಯಾರ್ಥಿಗಳು ಈ ದೇವಾಲಯವನ್ನ ಕುರಿತು ಇಂಟರ್ನ್ಶಿಪ್ ವಿಷಯವನ್ನು ತೆಗೆದುಕೊಂಡು ಈ ದೇವಾಲಯದ ಇತಿಹಾಸದ ಬಗ್ಗೆ ನಾವು ಮಾಹಿತಿಯನ್ನು ಕಲೆ ಹಾಕುತ್ತಿದ್ದೇವೆ. ಇಲ್ಲಿನ ಸ್ಥಳೀಯ ವಿಷಯದ ಬಗ್ಗೆ ಹಾಗೂ ಶಾಸನಗಳ ಬಗ್ಗೆ ಹಾಗೂ ಇಲ್ಲಿನ ಕೆರೆಯ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕುತ್ತಿದ್ದೇವೆ. ಈ ಇಂಟರ್ನ್ಶಿಪ್ ತೆಗೆದುಕೊಂಡಿರುವ ಉದ್ದೇಶವಾಗಿ NEP ಶಿಕ್ಷಣದ ಒಂದು ಅಡಿಯಲ್ಲಿ ಇದರ ಬಗ್ಗೆ, ಈ ದೇವಾಲಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು, ನಮಗೆ ಜ್ಞಾನವನ್ನ ತಿಳಿದುಕೊಳ್ಳಲು ಅವಕಾಶವಾಗಿದೆ.
ಈ ಇಂಟರ್ನ್ಶಿಪ್ ಅನ್ನು ಆಯ್ಕೆ ಮಾಡಿಕೊಂಡಿದ್ದರಿಂದ ನಮಗೆ ಈ ದೇವಸ್ಥಾನಗಳ ಬಗ್ಗೆ, ಶಾಸನಗಳ ಬಗ್ಗೆ ಹಲವಾರು ತಿಳಿದಿರಲಿಲ್ಲ. ಈ ಇಂಟರ್ನ್ಶಿಪ್ ಆಯ್ಕೆಯಿಂದ ನಮಗೆ ಹಲವು ಸಂಸ್ಕೃತಿಗಳ ಒಂದು ವಿಚಾರವಾಗಿ ತಿಳಿದು ಬಂದಿದೆ.
ಇದರ ವಿಚಾರಗಳು ನಮಗೆ ವಿದ್ಯಾರ್ಥಿಗಳಿಗೆ ತಿಳಿಸಿದ್ರಿಂದ ಸ್ಥಳೀಯ ವಿಚಾರಗಳು ವಿದ್ಯಾರ್ಥಿಗಳಿಗೆ ತಿಳಿಯುವ ಮೂಲಕ ಅದನ್ನು ಮುಂದಿನ ಪೀಳಿಗೆ ಕೊಂಡೊಯ್ಯೋದಕ್ಕೆ ಇದೊಂದು ಉತ್ತಮವಾಗಿರ್ತಕ್ಕಂತಹ ಅವಕಾಶ. ಇಂಟರ್ನ್ಶಿಪ್ ಎಂಬತಕ್ಕಂತಹ ಒಂದು ವಿಚಾರ, ಹೊಸ ಹೊಸ ವಿಚಾರಗಳನ್ನ ವಿದ್ಯಾರ್ಥಿಗಳಿಗೆ ತಿಳಿಸುವಲ್ಲಿ ಒಂದು ಉತ್ತಮ ಅವಕಾಶ ಅಂತ ಈ ಮೂಲಕ ಹೇಳೋದಕ್ಕೆ ಬಯಸ್ತೇನೆ ಸ್ನೇಹಿತರೆ.